28ಕ್ಕೆ ರಾಜ್ಯ ಮಟ್ಟದ ಆಟೋ ಚಾಲಕರ ಮತ್ತು ಮಾಲೀಕರ ಸಂಘದ ಬೃಹತ್ ಸಮಾವೇಶ, ವೆಂಕನಗೌಡ ಗೋವಿಂದಗೌಡ ಹೇಳಿಕೆ. ಇಂದು ಗದಗ ಜಿಲ್ಲಾ ಪತ್ರಿಕಾ ಭವನದಲ್ಲಿ ಸುದ್ದಿಗೋಷ್ಠಿ ನಡೆಸಿ ಮಾತನಾಡಿದ ಅವರು, ದಿನಾಂಕ 28-1-2024ರಂದು ಭಾನುವಾರ ನಗರದ ತೋಂಟದ ಸಿದ್ದಲಿಂಗಯ್ಯ ಮಠದಿಂದ ಸುಮಾರು 5,000 ಆಟೋ ಮೆರವಣಿಗೆ ಪ್ರಾರಂಭವಾಗಿ ಅಂಬೇಡ್ಕರ್ ಭವನದವರೆಗೂ ಮೆರವಣಿಗೆ ನಡೆಯಲಿದೆ. ಸುಮಾರು 7ರಿಂದ 10,000 ಜನ ಸೇರುವ ಸಂಭವ. ಇವರ ಬೇಡಿಕೆ ಎಲ್ಲ ಆಟೋ ಚಾಲಕರಿಗೆ ಕಾರ್ಮಿಕ ಎಂದು ಘೋಷಣೆ ಮಾಡಿ ಎಲ್ಲರಿಗೂ ಸರ್ಕಾರದಿಂದ ಸಿಗುವ ಸೌಲಭ್ಯಗಳು ನೀಡಬೇಕು ಎಂದು ಒತ್ತಾಯ ಮಾಡಲಾಗುವುದು ಎಂದು ತಿಳಿಸಿದರು. ಕ್ಯಾಮರಾಮ್ಯಾನ್ ಜಗದೀಶ್ ಜೊತೆ ಅಶೋಕ್ ಹೂಗಾರ್, NKS TV 4 news, Gadag.
10:30ಕ್ಕೆ ಮೆರವಣಿಗೆ, 1 ಗಂಟೆ ಕಾರ್ಯಕ್ರಮ.
ಬೆಳಗ್ಗೆ 10:30ಗೆ ಆರಂಭ ಆಗುತ್ತೆ.
1 ಗಂಟೆ ಕಾರ್ಯಕ್ರಮ.
1 ಗಂಟೆಗೆ ಸಾರ್ವಜನಿಕ ಸಭೆ ಅಂಬೇಡ್ಕರ್ ಭವನದಾಗ ಸಾರ್ವಜನಿಕ ಸಭೆ ಆಗುತ್ತೆ.
ಎಲ್ಲ ಜಿಲ್ಲೆಯಿಂದ ಬರ್ತಾರೆ.
ಎಲ್ಲ ಜಿಲ್ಲೆಯಿಂದನೂ ಆಟೋ ಚಾಲಕರು ಬರ್ತಾರೆ.
ಎಷ್ಟು ಜನ ಬರ್ತಾರೆ ಅಂದಾಜು?
ಒಂದು ಸರಿ ಸುಮಾರು ನಮ್ಮ ಎಕ್ಸ್ಪೆಕ್ಟೇಷನ್ 5,000 ಆಟೋ ಮೆರವಣಿಗೆ ಒಳಗಿರ್ತಾವ. ಒಂದು ಮತ್ತೀಗ ಒಂದು ರಿಕ್ಷಾದಾಗ ಇಲ್ಲಿ ಆಜು ಬಾಜು ಇರೋರು ಒಂದು ರಿಕ್ಷಾದಾಗ 7-8 ಮಂದಿ ಬರ್ತಾರೆ. ಒಂದು ಆಗ್ಬೋದು ಒಂದು 6-7 ಸಾವಿರ ಜನ.
ಅಂದ್ರೆ ದೂರದಿಂದ ಬರೋ ಜಿಲ್ಲೆಯವರು.
ಅವರು ಬಸ್ಸಿಗೆ ಬರ್ತಾರೆ. ಇಲ್ಲಿ ಆಜು ಬಾಜು ನಮ್ಮ ಜಿಲ್ಲಾ, ನಮ್ಮ ತಾಲೂಕುಗಳು
ಇಲ್ಲ ಇಲ್ಲ, ಹುಬ್ಳಿ ಧಾರವಾಡದಿಂದ ಮೆರವಣಿಗೆ ಮುಖಾಂತರ ಬರ್ತಾ ಇದ್ದಾರೆ ಆಟೋಗಳು.
ಹುಬ್ಳಿ ಧಾರವಾಡ ಆಟೋ ಚಾಲಕರು ಅಲ್ಲಿಂದನೇ ಮೆರವಣಿಗೆ ಮಾಡ್ಕೊಂಡು ಅವ್ರು ತಮ್ಮ ಆಟೋಗಳನ್ನೆಲ್ಲ ತಗೊಂಡ್ ಬರ್ತಾರೆ.
ಶೇಖರಯ್ಯ ಮಠಪತಿ
ಶೇಖರಯ್ಯ ಮಠಪತಿ ಅವರು ರಾಜ್ಯದ ಉಪಾಧ್ಯಕ್ಷರು, ಆಟೋ ಚಾಲಕ ಮಾಲಕರ ಸಂಘದ ಉಪಾಧ್ಯಕ್ಷರದಾರ, ಅಧ್ಯಕ್ಷರದಾರ.
ಅಧ್ಯಕ್ಷರು.
ಅವರ ಅವ್ರನ್ನೆಲ್ಲಾನು ಹುಬ್ಳಿ ಧಾರವಾಡ ಆಟೋ ಚಾಲಕರನ್ನ ಆಟೋಗಳ ಸಮೇತ ಅವರು ಬರ್ತಾರೆ.
ಸುಮಾರು 300ರಿಂದ 500 ಆಟೋಗಳು ಮೆರವಣಿಗೆ ಮುಖಾಂತರ ಬರತ್ತವೆ.
ರಾಜ್ಯಾಧ್ಯಕ್ಷರದಾರಲ್ಲ ಶೇಖರ ಮಠಪತಿ.
ಧಾರವಾಡದಾಗಿರ್ತಾರ ಅವರು, ರಾಜ್ಯಾಧ್ಯಕ್ಷ ಆಟೋ ಚಾಲಕರ, ರಾಜ್ಯದ ಆಟೋ ಚಾಲಕರ ಅಧ್ಯಕ್ಷರು. ಅವರ ಅಲ್ಲಿಂದ ಸುಮಾರು ಒಂದು 1,000 1,500 ಆಟೋಗಳನ್ನು ಅವರ ತಗೊಂಡು ಬರ್ತಾರೆ. ಮತ್ತು ನಮ್ಮ ಇಲ್ಲಿ ಎಲ್ಲ ಕೂಡಿಸಿದ್ರೆ ಒಂದು 5,000 ಆಟೋ ಆಗ್ಬೋದು.
ಶಿವರಾಜ್ ಮೆಸ್ತಾ ಜಿಲ್ಲಾಧ್ಯಕ್ಷ.
ಪರಿಗಣಿಸಿದ್ರೆ ಮಕ್ಕಳ ವಿದ್ಯಾಭ್ಯಾಸ ಉಚಿತವಾಗಿ ವಿದ್ಯಾಭ್ಯಾಸ ಚಲೋ ಇದ್ರೊಳಗೆ ಸಿಗ್ತೈತಿ. ಆಮ್ಯಾಗ ಏನ ಅಪಘಾತ ಆತಂದ್ರ ನಮ್ಗೆ ವಿಮಾ ಸೌಲಭ್ಯ ಜಾಸ್ತಿ ಸಿಗ್ತದೆ. ಈಗ ನಮ್ ಸುಮ್ಮನೆ ಒಂದು ಆಗಿನ ಅವರು ಡ್ರೈವರ್ಗೆ ಏನಾರ ಆದ್ರ ಅಷ್ಟ ವಿಮೆ ಇದಾಗುತ್ತೆ. ಬಟ್ ಬೇರೆ ಈಗ ಅವ್ರಿಗೆ ಹಗಲು ರಾತ್ರಿ ದುಡಿದು ಸಾಕಷ್ಟು ಅವ್ರಿಗೆ ನಮ್ಮ ಅಂತ ಹೇಳಿ ಅದೊಂದು ನಮ್ಮ ಮೇನ್ ಒತ್ತಾಯ. ಅದ್ರ ಜೊತೆಗೆ ನಮ್ಮ ಜಿಲ್ಲಾದಾಗ ಸಿಕ್ಕಾಪಟ್ಟೆ ಆಟೋ ಆಗ್ಯಾವ, ಪರ್ಮಿಟ್ ಬಂದ್ ಮಾಡ್ರಿ ಅನ್ನೋದು ಒಂದು. ಯಾಕಂದ್ರೆ ನಮ್ಮಲ್ಲಿ ಪರ್ಮಿಟ್ ಬಂದಾಗಿಲ್ಲ, ಹಂಗಾಗಿ ದಿನಕ್ಕ 100 ಹಂಗ ಆಟೋ ಬಂದವರ. ಆಟೋ ಚಾಲಕರಿಗೆ ಜನಸಂಖ್ಯೆಗೆ ಅನುಗುಣವಾಗಿ ಅವ್ರು ಪರ್ಮಿಟ್ ಕೊಡ್ಬೇಕು. ಈಗ ಅವು ನಮ್ಮಲ್ಲಿ ಸಿಕ್ಕಾಪಟ್ಟೆ ಆಟೋ ಆಗ್ಬಿಟ್ಟು ಹಂಗ ಅಲ್ಲಿ ಎಲ್ಲೆಲ್ಲಿಂದ ತೊಗೊಂಬರ್ತಾರ, 10,000 ಕೊಟ್ಟು ತೊಗೊಂಬರ್ತಾರ, ಹೊಡಿತಾರ. ಅದಕ್ಕೆ ಇದಿಲ್ಲ, ಲಂಗಲಗಾಮ ಇಲ್ಲ. ನಮ್ಮ ಲೋಕಲ್ಲಿ ನಾವು ಇದು ಮಾಡೋದಾದ್ರೆ ಪರ್ಮಿಟ್ ಬಂದ್ ಮಾಡೋದು ಒಂದು ಒತ್ತಾಯ ಆಗ್ಬೋದು.
ಅಂದ್ರೆ ಆಟೋ ಈಗ ನಾರ್ಮಲ್ ಆಟೋ.